ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕು, ಬೇಕೇ ಬೇಕು. ಹೋರಾಟ ಅಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆಗಸ್ಟ್ ಹದಿನೈದಾಗ್ಲಿ ಇಪ್ಪತ್ತಾರು ಜನವರಿಗೆ ನಾವು ಪ್ರತಿ ಸಲ ಈ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಎಲ್ಲರ ಬೆಂಬಲ ಕೋರುತ್ತಾ ಅವರು ಪ್ರತಿ ಸಲ ಸತ್ಯಾಗ್ರಹ ಕೂಡುತ್ತಾರೆ. ಆದರೆ ಈ ಸರ್ಕಾರ, ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ. ಪ್ರತಿ ಸಲ ನಾವು ಮಾಡ್ತೀವಿ ಅಂತೂ ಯಾರಾದ್ರೂ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ವಿನಃ ಅದನ್ನು ಮಾಡುವ ಇಚ್ಛಾಶಕ್ತಿ ಕೊರತೆ ಅವರಲ್ಲಿ ಕಾಣಿಸ್ತದೆ. ಆ ಕಾರಣ ಶ್ರೀಗಳ ನೇತೃತ್ವದಲ್ಲಿ ನಾವು ಇವು- ಇಂದು ಹೋರಾಟ ಮಾಡುತ್ತಾ ಈ ಸರ್ಕಾರದ ಮೇಲೆ ಒತ್ತಾಯ ಮಾಡುತ್ತೇವೆ. ಏನಂದ್ರೆ, ಇನ್ನು ಬರುವ ದಿನಗಳಲ್ಲಿ ಆದಷ್ಟು ಬೇಗನೆ ಚಿಕ್ಕೋಡಿ ಜಿಲ್ಲೆಯನ್ನು ಮೊದಲು ಚಿಕ್ಕೋಡಿ ಜಿಲ್ಲೆಯನ್ನು ಘೋಷಣೆ ಮಾಡಲೇಬೇಕು. ಇಲ್ಲಾದ್ರೆ ಬರುವ ದಿನಗಳಲ್ಲಿ ಈ ಈ ಹೋರಾಟ ಉಗ್ರ ರೂಪ ತಾಳುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡುತ್ತಾ, ಭಾರತೀಯ ಜನತಾ ಪಾರ್ಟಿಯು ಯಾವಾಗಲೂ ಈ ಚಿಕ್ಕೋಡಿ ಜಿಲ್ಲೆಯ ಹೋರಾಟಕ್ಕೆ, ಈ ಹೋರಾಟ ಸಮಿತಿ ಶ್ರೀಗಳ ನೇತೃತ್ವಕ್ಕೆ ಬೆಂಬಲವಿರುತ್ತದೆ. ಅದರಂತೆ ಇನ್ನೊಂದು ವಿಷಯ ನಾನು ಮಾತಾಡ್ತೇನೆ. ಮೊನ್ನೆ ತಾನೇ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಮಾಡುತ್ತಿರುವ ಸತ್ಯಾಗ್ರಹ ಹೋರಾಟದಲ್ಲಿ ಅಮಾನೀಯ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿ, ಪಂಚಮಸಾಲಿ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದ ಈ ರಾಜ್ಯ ಸರ್ಕಾರ, ಅದನ್ನು ನಾನು ಪಕ್ಷದ ಪರವಾಗಿ ಮತ್ತು ಎಲ್ಲ ಜನರ ಪರವಾಗಿ ಖಂಡಿಸುತ್ತೇನೆ. ಯಾಕಂದ್ರೆ ಅಮಾಯಕರ ಮೇಲೆ ಲಾಠಿ ಹಕ್ಕನ್ನು ತಮ್ಮ ಪ್ರಜಾಪ್ರಭುತ್ವದಲ್ಲಿ ತಮ್ಮ ಹಕ್ಕನ್ನು ಕೇಳುವಾಗ ಈ ತುಘಲಕ್ ಸರ್ಕಾರ ಅವರ ಮೇಲೆ ಲಾಠಿ ಚಾರ್ಜ್ ಹೀನಾಯವಾಗಿ ಅಮಾಯಕವಾಗಿ ಅಮಾಯಕವಾಗಿ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಮಾಡುತ್ತಾ ಈ ಪಕ್ಷದ ಪರವಾಗಿ ನಾನು ಖಂಡಿಸುತ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲೆ ಬೇಕು. ಯಾತಕ್ಕಾಗಿ ಹೋರಾಟ? ಜಿಲ್ಲೆಗಾಗಿ.
ಸಂಕುಚಿತ ಮನೋಭಾವನೆಯಿಂದ ಈ ಜಿಲ್ಲೆ ಆಗಲು ಹಿಂದಟ್ಟು ಹಾಕ್ತಾ ಇದ್ದಾರೆ. ಆದರೆ ನಮ್ಮ ಈ ಸರ್ಕಾರಕ್ಕೆ ಒಂದು ವಿನಂತಿ ಏನೆಂದರೆ, ಆದಷ್ಟು ಬೇಗ ಜಿಲ್ಲೆಯನ್ನು ಘೋಷಣೆ ಮಾಡಬೇಕು. ಇಲ್ಲ ಇಲ್ಲದಿದ್ರೆ ಎಲ್ಲ ಎಲ್ಲ ವ್ಯಕ್ತಿಗಳು, ಎಲ್ಲ ನ್ಯಾಯಾಧಿ ನ್ಯಾಯಾಲಯದ ಸಿಬ್ಬಂದಿಗಳು, ಎಲ್ಲ ವಕೀಲರು ಕೂಡಿ ಉಗ್ರ ಹೋರಾಟ ಮಾಡ್ಬೇಕಾಗ್ತದ. ಯಾಕಂದ್ರೆ ನ್ಯಾಯಯುತವಾದ ಬೇಡಿಕೆ ಇದೆ ಇದು. ಚಿಕ್ಕೋಡಿ ಜಿಲ್ಲೆ ಇದು ಅತ್ಯಂತ ಸೂಕ್ತವಾದ ಬೇಡಿಕೆ ಇದೆ. ಕರ್ನಾ ಅತಿ ಕರ್ನಾಟಕದಲ್ಲಿಯೇ ದೊಡ್ಡ ದೊಡ್ಡದಾದ ಒಂದು ಬೆಳಗಾವಿ ಜಿಲ್ಲೆಯನ್ನು ಯಾವುದೇ ಕಾಲಕ್ಕೂ ಜಿಲ್ಲೆಯಾಗಿ ಘೋಷಿಸದೇ ಇದ್ದಲ್ಲಿ, ಈ ಅಧಿವೇಶನದಲ್ಲಿ ಘೋಷಿಸದೇ ಇದ್ದಲ್ಲಿ ಉಗ್ರ ಹೋರಾಟವನ್ನು ಮಾಡ್ ಮಾಡ್ಬೇಕಾಗ್ತಂತ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು, ಆದಷ್ಟು ಬೇಗ ಈ ನಮಗೆ ಚಿಕ್ಕೋಡಿ ಜಿಲ್ಲೆ ಅಷ್ಟೇ ಆಗ್ಬೇಕಂತ ವಿ- ವಿನಂತಿ ಇದೆ. ಆದರೆ ಗೋಕಾಕ್ ಜಿಲ್ಲೆ ಮಾಡಲು ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಚಿಕ್ಕೋಡಿ ಮಾಡ್ಲೇಬೇಕು. ಯಾಕಂದ್ರೆ ಚಿಕ್ಕೋಡಿ ಬಹಳ ದೊಡ್ಡದಾದ ಒಂದು ಪ್ರ- ಪ್ರದೇಶ ಇದೆ. ಸಂಕೇತವಾಗಿ ಇಟ್ಟುಕೊಂಡು ಜಿಲ್ಲೆಯನ್ನು ಮಾಡ್ಬೇಕಂತೇಳಿ ನಮ್ಮ ಎಲ್ಲ ವಕೀಲರು ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿ ಒಂದ್ ಎರಡು ಮಾತು ಮುಗಿಸ್ತೀನಿ.
ಅಯ್ಯಯ್ಯೋ, ಚಿಕ್ಕೋಡಿ ಜಿಲ್ಲೆ ಮಾಡ- ಮಾಡಲು ಸ್ಪಂದಿಸಿದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಬಹಳಷ್ಟು ಜನ ಪ್ರತಿಭಟನೆ, ಉಪವಾಸ, ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭವಾಗಿದೆ. ಅದಕ್ಕಾಗಿ ಪ್ರತಿ ವರ್ಷ ನಾವು ಕೂಡ ಈ ಚಳಿಗಾಲ ಅಧಿವೇಶನ ಶುರು ಆದ ಕೂಡಲೇ ನಮ್ಮ ಎಲ್ಲ ಹೋರಾಟ ಸಮಿತಿಯವರು ಉಪವಾಸವನ್ನ, ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಈ ವರ್ಷ ಎಲ್ಲ ರಾಜಕಾರಣಿಗಳು ಇವತ್ತು ಅಲ್ಲಿ ಅಧಿವೇಶನ ಒತ್ತಾಯ ಮಾಡಬೇಕು. ನಮ್ಮ ಭಾಗದವರು ಇವತ್ತು ಆ ಅಧಿವೇಶನದೊಳಗೆ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗುವ ಸಲುವಾಗಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಕೂಡ ಅಲ್ಲಿ ಒತ್ತಾಯ ಮಾಡಬೇಕು. ಚಿಕ್ಕೋಡಿ ಜಿಲ್ಲೆ ಆದರೆ ಅಥಣಿಯವರಿಗೆ ಬಹಳಷ್ಟು ಲಾಭ ಇದೆ. ಜೊತೆಗೆ ನಿಪ್ಪಾಣಿಯವರಿಗೆ, ಕಾಗವಾಡದವರಿಗೆ, ರಾಯಬಾಗದವರಿಗೆ, ಕುಡಚಿ ಅವರಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಆದಷ್ಟು ಒಳಗ ನಾವು ಚಿಕ್ಕೋಡಿ ಜಿಲ್ಲೆ ಆಗಲಿ ಅಂತ ತಿಳ್ಕೊಂಡು ಒತ್ತಾಯ ಮಾಡ್ತಕ್ಕಂಥದ್ದು. ಚಿಕ್ಕೋಡಿ ಜಿಲ್ಲೆ ಆದರೆ ಚಿಕ್ಕೋಡಿಗಿಂತ ಹೆಚ್ಚು ನಮ್ಮ ತಾಲೂಕುಗಳಿಗೆ, ನಾಲ್ಕೈದು ತಾಲೂಕು ಲಾಭ ಆಗ್ತದೆ, ಜ- ರೈತರಿಗೆ ಅನುಕೂಲ ಆಗ್ತದೆ. ಇಷ್ಟರಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ತಿಳ್ಕೊಂಡು ನಾವು ಪ್ರತಿಭಟನೆ, ಹೋರಾಟ, ಉಪವಾಸ ಮಾಡ್ತಕ್ಕ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಇವತ್ತು ಅಧಿವೇಶನ ಮುಗಿದ್ರೊಳಗಾಗಿ ಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನೀವು ಕೂಡ ಅಲ್ಲಿ ಧ್ವನಿ ಎತ್ತಬೇಕು. ಇವತ್ತು ನಮ್ಮ ಹೋರಾಟ ಸಮಿತಿಯೊಳಗೆ ನೀವೆಲ್ಲ ಹೇಳಿದಿರಿ, ನಮ್ಮ ಜಿಲ್ಲಾ ಆಗಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ. ಬರೀ ನಮಗೆ ಅಂತ ಹೇಳೋದಲ್ಲ, ಅಲ್ಲಿ ಅಧಿವೇಶನ ಕೂಡ ಧ್ವನಿ ಎತ್ತಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಜೊತೆಗೆ ಗೋಕಾಕ ಜಿಲ್ಲೆನ ಆಗಬೇಕು. ಮತ್ತೆ ನೀವು ಮಾಡಿದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಜಿಲ್ಲೆ ಆಗತ್ತೆ ತಿಳ್ಕೊಂಡು ಮತ್ತೆ ಘೋಷಣೆ ಕೂಗಾಗ್ತೈತವಲ್ಲ, ಉತ್ತರ ಕನ್ನಡ ಪ್ರತ್ಯೇಕ ಜಿಲ್ಲೆ ಆಗತ್ತಂತ, ಪ್ರತ್ಯೇಕ ರಾಜ್ಯ ಆಗಲಿ ಅಂತ ಹೇಳಿ. ಇವತ್ತು ಉತ್ತರ ಕರ್ನಾಟಕ ಪ್ರ- ಮತ್ತು ದಕ್ಷಿಣ ಕರ್ನಾಟಕ ದಕ್ಷಿಣ ಕರ್ನಾಟಕ ಏನು ಅಭಿವೃದ್ಧಿ ಆಗಿದೆ ಅಷ್ಟು ಅಭಿವೃದ್ಧಿ ನಮ್ಮ ಉತ್ತರ ಕರ್ನಾಟಕ ಆಗಿಲ್ಲ. ನೀವು ಬರೀ ಎಲ್ಲ ನೀವೇ ತಗೊಂಡ್ಕೊಂಡ್ರೆ ಅವರು ನಾವೇ ಮಾಡೋದಿಲ್ಲ. ಅದಕ್ಕಾಗಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಪ್ರತ್ಯೇಕ ಆಗಬಾರ್ದು ಅಂದ್ರೆ ನೀವು ಚಿಕ್ಕೋಡಿಯನ್ನ ಗೋಕಾಕ್ ಜಿಲ್ಲೆಯ ಘೋಷಣೆ ಮಾಡಬೇಕು ಅಂತ ತಿಳ್ಕೊಂಡು ಒತ್ತಾಯ ಮಾಡ್ತಾ, ಮುಂಬರುವ ದಿನದಲ್ಲಿ ಮತ್ತೆ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರು ಉಗ್ರ ಹೋರಾಟ ಮಾಡ್ತಾರೆ. ಆ ಉಗ್ರ ಹೋರಾಟ ಆಗುವುದಕ್ಕಿಂತ ಮೊದಲೇ ನೀವು ಜಿಲ್ಲಾ ಘೋಷಣೆ ಮಾಡ್ಬೇಕು ಅಂತ ತಿಳ್ಕೊಂಡು ನಿಮ್ಮಲ್ಲಿ ಕೇಳ್ಕೊತಾ ಇದೀವಿ.
ಬೇಕೇ ಬೇಕು. ಚಿಕ್ಕೋಡಿ ಜಿಲ್ಲೆ. ಅಯ್ಯಯ್ಯೋ, ಕರ್ನಾಟಕ ಸರ್ಕಾರಕ್ಕೆ ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ,
ಅನ್ಯಾಯ. ನಿರ್ಣಯವನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು ಈಡೇರಿಸಬೇಕಾಗಿ.
ಜನತಾ ಪಾರ್ಟಿ ಹಾಗೂ ಎಲ್ಲ ಗಣ್ಯಮಾನ್ಯರಿಂದ ಇವತ್ತು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀರಿ. ಎಲ್ಲ ಭಾಗವಹಿಸಿದಂತ ಪತ್ರಕರ್ತರಿಗೆ ಹಾಗೂ ವಿದ್- ವಿದ್ಯಾರ್ಥಿಗಳಿಗೆ, ಪೊಲೀಸ್ ಸಿಬ್ಬಂದಿಯವರಿಗೆ, ಎಲ್ಲರಿಗೂ, ಅವರಿವರನ್ನದೇ ಎಲ್ಲರಿಗೂ ಆ, ನಮ್ಮ ಹೋರಾಟ ಸಮಿತಿಯಿಂದ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇವೆ. ಜೈ.
ಜಿಲ್ಲಾ ಹೋರಾಟ ಸಮಿತಿ ಮತ್ತು ಚಿಕ್ಕೋಡಿ ತಾಲೂಕಿನ ಎಲ್ಲ ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳು, ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳು ಹಾಗೂ ಪತ್ರಿಕಾ ಮಿತ್ರರೇ ಹಾಗೂ ಎಲ್ಲ ನಮ್ಮ ಸರ್ವ ಜನಾಂಗದ ನಮ್ಮ ಮತ್ತು ಬಂಧುಗಳೇ, ಇವತ್ತು ಭಾರತ ಸಂಘ ಹಾಗೂ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ನಮ್ಮ ಪೂಜ್ಯ ಸಂಪಾದನಾ ಮಹಾಸ್ವಾಮಿಗಳು ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಯನ್ನು ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ಸ- ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಾನು ಕರ್ನಾಟಕ ಸರ್ಕಾರಕ್ಕೆ ಕಳಿಸ್ತೇನೆ ಅಂತ ಹೇಳಿ, ಹಾಗೂ ಇಲ್ಲಿಯವರೆಗೆ ತಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ತಾವು ನಮಗೆಲ್ಲ ಸಹಕರಿಸಿದ್ದಕ್ಕೆ ತಮಗೆಲ್ಲ ಹೃತ್ಪೂರ್ವಕ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ.